ಬಿಹಾರದಲ್ಲಿ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಜನಮತ ಅಧಿಕಾರ ಯಾತ್ರೆಯನ್ನ ನಡೆಸ್ತಾ ಇದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಮತಗಳ್ಳತನದ ವಿಚಾರವನ್ನೇ ಪ್ರಸ್ತಾಪ ಮಾಡಲಾಗ್ತಿದೆ. ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಮಾರಾಮಾರಿಗೆ ಈ ಯಾತ್ರೆ ಕಾರಣ ಆಯಿತು. ಒಂದು ಸಭಾ ವೇದಿಕೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರೊಬ್ಬರು ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅನ್ನೋದು ಈ ಮಾರಾಮಾರಿಗೆ ಮೂಲ ಕಾರಣ ಆಗಿತ್ತು. ಇದರಿಂದ ಸಿಟ್ಟಿಗೆದ್ದಂತ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಕಚೇರಿಯನ್ನ ಧ್ವಂಸಗೊಳಿಸಿದ್ರು. ಅದರ ಜೊತೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಥಳಿಸಿದ್ದಾರೆ ಅನ್ನೋ ಆರೋಪಗಳು ವ್ಯಕ್ತ ಆಗ್ತಿದೆ. ಆದ್ರೆ ಈ ಬಗ್ಗೆ ಮಾತನಾಡಿರುವ ರಾಹುಲ್ ಗಾಂಧಿ ಅವರು, ನೀವೇನೇ ಮಾಡಿ ಆದ್ರೆ ನಮ್ಮ ಗಮನವನ್ನ ಮತ್ತು ನಮ್ಮ ಕೂಗನ್ನ ಬೇರೆ ಕಡೆಗೆ ತಿರುಗಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ನಿಮಗೆ ಅಂತ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಇದು ನಿಮ್ಮ ಹತಾಶ ಮನಸ್ಥಿತಿಯನ್ನ ತೋರ್ಸತ್ತೆ ಅನ್ನೋದು ಕೂಡ ಅವರ ಆರೋಪ ಆಗಿದೆ. ಬೇಕಂತಲೇ ಈ ತರದ ವ್ಯಕ್ತಿಗಳನ್ನ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ತರ ಗೊಂದಲ ಸೃಷ್ಟಿ ಮಾಡ್ತಿದ್ದೀರಿ ಅಂತ ಬಿಜೆಪಿ ಕಾರ್ಯಕರ್ತರೇ ಗೊಂದಲ ಸೃಷ್ಟಿ ಮಾಡಿದ್ದು ಅನ್ನೋ ಹೇಳಿಕೆಯನ್ನು ಕೂಡ ಕಾಂಗ್ರೆಸ್ ನಾಯಕರು ನೀಡ್ತಿದ್ದಾರೆ. ಈ ನಡುವೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇವತ್ತು ಯಾತ್ರೆಯಲ್ಲಿ ಭಾಗಿಯಾಗಿದ್ರು. ಈ ಯಾತ್ರೆಯ ಸಂದರ್ಭದಲ್ಲಿ ಅವರು ಮಾತನಾಡ್ತಾ, 1991ರಲ್ಲಿ ತಾವು ಕೂಡ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಿದ್ದೆ, ಮೋಸದ ಸೋಲಾಗಿತ್ತು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಇದೇ ಹೇಳಿಕೆಯನ್ನ ಬಿಜೆಪಿ ಅಸ್ತ್ರವಾಗಿ ಬಳಸಿಕೊಂಡು ಆಗ ಕಾಂಗ್ರೆಸ್ ಮತಗಳ್ಳತನ ಮಾಡಿತ್ತು, ಆ ಮುಖಾಂತರ ಸಿದ್ದರಾಮಯ್ಯ ಅವರನ್ನ ಸೋಲ್ಸಿತ್ತು ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮತ್ತು ಇದನ್ನೇ ಅಸ್ತ್ರವಾಗಿ ಅವರು ಬಳಸ್ತಿದ್ದಾರೆ. ಹಿಂದೆ ಕಾಂಗ್ರೆಸ್ ಮತಗಳ್ಳತನ ಮಾಡ್ತಿತ್ತು ಅನ್ನೋದು ಅವರ ಆರೋಪ ಆಗಿದೆ. ಈ ಬಗ್ಗೆ ತಮ್ಮ Point of View ಅನ್ನ ಹಂಚಿಕೊಳ್ಳೋದಕ್ಕೆ ನಮ್ ಜೊತೆಗೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನ್ನಾಳಿ ಚಂದ್ರು ಅವರಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೊನ್ನಾಳಿ ಚಂದ್ರು ಅವರೇ, ಸಿದ್ದರಾಮಯ್ಯ ಅವರ ಹೇಳಿಕೆಯನ್ನ ಅವರ ವಿರುದ್ಧವೇ ಮತ್ತು ಅವರ ಹೋರಾಟದಲ್ಲಿ ಬಿಜೆಪಿ ಅಸ್ತ್ರವಾಗಿ ಬಳಸ್ತಿದೆ. ಇನ್ನೊಂದು ಇವತ್ತಿನ ಮಾರಾಮಾರಿ, ಈ ಬಗ್ಗೆ ತಮ್ಮ Point of View ಏನು?
ಮೊಟ್ಟ ಮೊದಲನೇದಾಗಿ ನಾನು ಈ ಚರ್ಚೆಗೆ ನನಗೆ ಕರೆದಿದ್ದಕ್ಕೆ ನಾನು ಧನ್ಯವಾದಗಳು ಹೇಳ್ತೀನಿ. ಮತಗಳ್ಳತನ ಅಂತ ಏನಿದೆ, ಇದು ಯಾರೇ ಮಾಡಿದ್ರು ಸಹ ತಪ್ಪೆ. ಇದು ಕಾಂಗ್ರೆಸ್ ಮಾಡ್ತಾರೋ, ಬಿಜೆಪಿ ಮಾಡ್ತಾರೋ, ಮತ್ತೊಬ್ಬರು ಮಾಡ್ತಾರೋ, ಯಾರು ಮಾಡಿದ್ರು ಸಹ ಇದು ಪ್ರಜಾಪ್ರಭುತ್ವಕ್ಕೆ ಒಂದು ಬಹಳ ದೊಡ್ಡ ದ್ರೋಹದ ವಿಷಯ ಆಗಿರತ್ತೆ. ಹಾಗಾಗಿ ಮತಗಳ್ಳತನ ಏನು ಇವರು ಅದನ್ನ ಬಳಸ್ಕೊಳ್ಳೋದಾಗಿರ್ಬೋದು ಅಥವಾ ಅವ್ರು ಹೇಳೋದಾಗಿರ್ಬೋದು, ಯಾವುದನ್ನು ಸಹ ಈ ಪ್ರಜಾಪ್ರಭುತ್ವ ದೇಶದಲ್ಲಿ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಅದನ್ನ ಯಾರು ಸಹ ಸಮರ್ಥನೆ ಮಾಡಬಾರ್ದು ಅನ್ನೋದು ನನ್ನ ಮೊಟ್ಟ ಮೊದಲ ಒಂದು ಅಭಿಪ್ರಾಯ ಆಗಿದೆ. ಸಿದ್ದರಾಮಯ್ಯ ಅವರು ಇವತ್ತು ಮಾತಾಡ್ತಾ ಹೇಳಿದ್ದಾರೆ, 1991 ಇಸ್ವಿನಲ್ಲಿ ಈ ಒಂದು ಘಟನೆ ಆಯ್ತು ಅಂತ ಹೇಳಿ. ಆಗ ಅವರು ಜನತಾದಳದಿಂದ ಸ್ಪರ್ಧೆ ಮಾಡಿದ್ರು, ಕಾಂಗ್ರೆಸ್ ಅಭ್ಯರ್ಥಿ ಅಲ್ಲಿ ಗೆದ್ರು. ಆದ್ರೆ ಒಂದು ಹಂತದಲ್ಲಿ ನೋಡಿದ್ರೆ ಈ ಮತಗಳತನ ಬೇರೆ ಬೇರೆ ತರದ ರೀತಿಯಲ್ಲಿ ಬೇರೆ ಬೇರೆ ಸ್ವರೂಪದಲ್ಲಿ ಮೊದ್ಲಿಂದನೂ ಸಹ ನಡೀತಾನೆ ಇದೆ. ಅದು ಏನು ಅವಾಗ ಬ್ಯಾಲೆಟ್ ಪೇಪರ್ ಇತ್ತು, ಆ ಬ್ಯಾಲೆಟ್ ಪೇಪರ್ ಅಲ್ಲಿ ಬೂತ್ ಕ್ಯಾಪ್ಚರ್ ಮಾಡುವಂತ ಒಂದು ದೊಡ್ಡ ಒಂದು ರೌಡಿಸಂ, ಒಂದು ದೊಡ್ಡ ದೌರ್ಜನ್ಯದ ಘಟನೆಗಳು ಪದೇ ಪದೇ ನಡೀತಾನೆ ಇದೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಸಾಂದರ್ಭಿಕವಾಗಿ ಅದನ್ನ ಪ್ರಸ್ತಾಪ ಮಾಡಿರ್ಬೋದು. ಆದ್ರೆ ಅದನ್ನ ಇಟ್ಕೊಂಡು ಬಿಜೆಪಿ ಸಮರ್ಥನೆ ಮಾಡೋದಿದೆ, ಕಾಂಗ್ರೆಸ್ ನೀವು ಮತಗಳತನ ಮಾಡಿದ್ರಿ ಅಂತಂದ್ರೆ ಅದನ್ನ ಅವರು ಅದನ್ನ ಸಮರ್ಥನೆಗೆ ಬಳಸ್ಕೊಳ್ಳೋದು ಸರಿಯಲ್ಲ ಅಂತ. ಯಾಕೆ ಅಂದ್ರೆ ಕಾಂಗ್ರೆಸ್ನವರು ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಈಗ ಅವರು ಮಾಡಿರೋ ಕೆಲಸಕ್ಕೆ ಸಮರ್ಥನೆಯಾಗಿ ಅದನ್ನು ಬಳಸ್ಕೊಳ್ಳೋದು ಖಂಡಿತವಾಗ್ಲೂ ತಪ್ಪಾಗತ್ತೆ. ಮತಗಳತನ
ಪ್ರಜಾಪ್ರಭುತ್ವಕ್ಕೆ ಬಹಳ ದೊಡ್ಡ
ಪೆಟ್ಟು ಇದು ಮತಗಳ್ಳತನ ಯಾರೇ ಮಾಡಿದ್ರು ಸಹ. ಹಾಗಾಗಿ
ಈಗ
ಅದನ್ನ
ಈಗ ಸಿದ್ದರಾಮಯ್ಯನವರು ಬೆಂಗಳೂರಿನಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಆ ತರದೊಂದು ಹೇಳಿಕೆಯನ್ನ ಕೊಟ್ಟಿದ್ರು.
ಹೇಳಿ ಹೇಳಿ.
ಅದನ್ನ ಅಲ್ಲಿಗೆ ಲಿಂಕ್ ಹಿಂದೆ ನೋಡಕ್ ಹೋದ್ರೆ 75ರ ಚುನಾವಣೆಯಲ್ಲಿ ಅಂತ ಅನ್ಕೊಳ್ತೀನಿ, ಅಲ್ಲ 1975ರಲ್ಲಿ ಜೂನ್ ಅಲ್ಲಿ ಅಂತ ಅನ್ಕೊಳ್ತೀನಿ, ಇಂದಿರಾ ಗಾಂಧಿ ಅವರ ಸಂಸತ್ ಸ್ಥಾನವನ್ನು ಕೂಡ ನ್ಯಾಯಾಲಯ ರದ್ದು ಮಾಡಿತ್ತು. ಈ ಮಾಲ್ ಪ್ರಾಕ್ಟೀಸ್ ಮತ್ತು ಚುನಾವಣಾ ಅಕ್ರಮಗಳು ಆಡಳಿತ ಯಂತ್ರವನ್ನ ಬಳಸಿಕೊಂಡು ಎಲ್ಲಾ ರಾಜ್ಯಗಳಲ್ಲೂ ಆಗಿದೆ, ಕಾಂಗ್ರೆಸ್ ಅವಧಿಯಲ್ಲಿ ಎಲ್ಲಾ ಕಡೆಯಲ್ಲೂ ಆಗಿದೆ, ಅದೆಲ್ರಿಗೂ ಗೊತ್ತಿರೋ ಸತ್ಯ, ಕೆಲವು ನಮ್ಮ ಕಣ್ಣು ಮುಂದಿದೆ ಉದಾಹರಣೆಗಳು. ಆದ್ರೆ ಚುನಾವಣಾ ಆಯೋಗದಿಂದವೇ ಮತಗಳ್ಳತನ ಆಗಿದೆ ಅನ್ನೋದು ಇದು ಮೊದಲ ಬಾರಿ ಕೇಳಿ ಬರ್ತಿರೋದು. ಆಯೋಗ ನೇರವಾಗಿ ಮತಗಳ್ಳತನದಲ್ಲಿ ಭಾಗಿಯಾಗಿದೆ ಅನ್ನೋದು ಆರೋಪ. ಚುನಾವಣಾ ಅಕ್ರಮಗಳಿಗೂ ಈ ಮತಗಳ್ಳತನಕ್ಕೂ ಸಂಬಂಧ ಕಲ್ಪಿಸೋದು ಎಷ್ಟು ಸರಿ ಅಂತ ಅನ್ಸುತ್ತೆ ಹೊನ್ನಾಳಿ ಚಂದ್ರ ಅವರೇ?
ಚುನಾವಣಾ
ಮತಗಳ್ಳತನ ಈ ಎರಡು ಅಂಶಗಳೇನಿದೆ,
ಯಾವುದೇ ಹಂತದಲ್ಲಿ ಆಗಿರ್ಬೋದು, ಚುನಾವಣೆ
ಹೊನ್ನಾಳಿ ಚಂದ್ರ ಅವರ ಕನೆಕ್ಟಿವಿಟಿ ಸ್ವಲ್ಪ ಸಮಸ್ಯೆ ಆಗಿದೆ. ಬೆಂಗಳೂರಿನಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 1991ರಲ್ಲಿ ಅವರು ಜನತಾದಳದಲ್ಲಿದ್ರು. ಜನತಾದಳದಿಂದ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ಅವರು ಸೋಲನ್ನ ಅನುಭವಿಸಿದ್ರು. ನಾನು ಆಗ ಮೋಸದಿಂದ ಸೋತೆ ಅಂತ ಅವ್ರು ಹೇಳಿದ್ರು. ಆದ್ರೆ ಅವರ ಯಾವ ಆಯಾಮದಲ್ಲಿ ಆ ಹೇಳಿಕೆಯನ್ನ ಕೊಟ್ರು ಅಂತ ಅವರೇ ಸ್ಪಷ್ಟಪಡಿಸಬೇಕಾಗತ್ತೆ. ಆದ್ರೆ ಇದೇ ವಿಚಾರವನ್ನ ಇಟ್ಟುಕೊಂಡು ಈಗ ಬಿಜೆಪಿ ಅವರ ವಿರುದ್ಧ ಮುಗಿಬೀಳ್ತಿದೆ.
ಆ ಮಾತನ್ನ ಹೇಳ್ತಾ ಇದೆ. 1991ರಲ್ಲಿ ನಡೆದಂತ ಘಟನೆ ಏನಿದೆ, ಈ ಘಟನೆ ಕಾಂಗ್ರೆಸ್ ಸಹ ಮತಗಳತನ ಮಾಡಿದೆ ಅನ್ನೋದಕ್ಕೆ ಸಾಕ್ಷಿ ಅಂತ ಹೇಳಿ ಬಿಜೆಪಿ ಹೇಳ್ತಾ ಇದೆ. ಈ ಹಿಂದೆ ಇಂದಿರಾ ಗಾಂಧಿ ಕೇಸನ್ನು ಸಹ ತಾವು ಪ್ರಸ್ತಾಪ ಮಾಡಿದ್ರಿ. ಹಾಗಾಗಿ ಮತಗಳತನ ನಡೆದೇ ಇಲ್ಲ ಹಿಂದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಂತ ಹೇಳಿ ಈಗ ನಡೀತಾ ಇಲ್ಲ ಅನ್ನೋದು ಸಹ ಅಷ್ಟೇ ದೊಡ್ಡ ಸುಳ್ಳಾಗತ್ತೆ. ಹಾಗಾಗಿ ಕಾಂಗ್ರೆಸ್ ಆ ಸಂದರ್ಭದಲ್ಲಿ ಮಾಡಿತ್ತು ಅಂತಂದ್ರೆ ಬಹಳಷ್ಟು ಜನಕ್ಕೆ ಆ ಸಂದರ್ಭದಲ್ಲಿ ಗೊತ್ತಿರುತ್ತೆ ಬೂತ್ ಕ್ಯಾಪ್ಚರಿಂಗ್ ಅನ್ನೋದು ಎಷ್ಟು ವ್ಯಾಪಕವಾಗಿ ನಡೀತಾ ಇತ್ತು. ಆದ್ರೆ ಊರ್ನಲ್ಲಿ ಒಬ್ಬ ಬಲಾಢ್ಯ ವ್ಯಕ್ತಿ ಇದ್ದ ಅಂತಂದ್ರೆ ಆತ ಆ ಬೂತ್ ಒಳಗೆ ಹೋಗಿ ಏನೇನ್ ಮಾಡ್ತಿದ್ದ ಅನ್ನೋದು ಸಹ ನಾವು ಚಿಕ್ಕವರಿದ್ದಾಗ
ಕೇಳ್ತಾ ಇದ್ದೀವಿ. ಹಾಗಾಗಿ ಕಾಂಗ್ರೆಸ್
ಅಂತ ಸಿದ್ದರಾಮಯ್ಯವ್ರು ಹೇಳ್ತಾ ಇದ್ದಾರೆ, ಅದು ನಡೆದೇ ಇಲ್ಲ ಅಂತ ಹೇಳೋ
ಅದಕ್ಕೆ ಸಾಕ್ಷಿಗಳು ಸಹ
ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ಸಾಂದರ್ಭಿಕವಾಗಿ ಅದನ್ನ ಪ್ರಸ್ತಾಪ ಮಾಡ್ತಿರ್ಬೋದು. ಆದ್ರೆ ಇಲ್ಲಿ ಏನಂದ್ರೆ ಕಾಂಗ್ರೆಸ್ನವರಿಗೆ ಕಳ್ಳ ಅಂತ ಬಿಜೆಪಿನವರು ಹೇಳ್ತಾ ಇದ್ದಾರೆ ಅಂತಂದ್ರೆ, ಕಾಂಗ್ರೆಸ್ನವ್ರು ಮತಗಳತನ ಮಾಡ್ತಾರೆ, ಮಾಡಿದ್ರು ಹಿಂದೆ ಅಂತ ಹೇಳ್ತಿದ್ದಾರೆ ಅಂತಂದ್ರೆ,
ಈಗ ಅದಕ್ಕೆ ಈಗ ಅದು ಸಮರ್ಥನೆ ಆಗುದಿಲ್ಲ.
ಸಮರ್ಥನೆಗೆ ಬಳಸ್ಕೊಳ್ಳು ಸಹ ಬಾರ್ದು. ಚುನಾವಣಾ ಆಯೋಗವೇ ನೇರವಾಗಿ ಮತಗಳ್ಳತನದಲ್ಲಿ ಭಾಗಿಯಾಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಆರೋಪ ಮಾಡ್ತಿದ್ದಾರೆ. ಮತ್ತೆ ಈ ಪ್ರಕ್ರಿಯೆ ಬಗ್ಗೆನೇ ಏನು ಸ್ಪೆಷಲ್ ಮತಪಟ್ಟಿ ಪರಿಷ್ಕರಣೆ ನಡೀತಾ ಇದೆ, ಇದ್ರ ಬಗ್ಗೆ ಬಹಳಷ್ಟು ಆಕ್ಷೇಪಗಳು ಸಹ ಕೇಳಿ ಬರ್ತಾ ಇದೆ. ಸುಪ್ರೀಂ ಕೋರ್ಟ್ ಸಹ ಮಧ್ಯ ಪ್ರವೇಶ ಮಾಡ್ಬೇಕಾಗಿ ಬಂತು. ಹಾಗಾಗಿ ಕಾಂಗ್ರೆಸ್ ಅವತ್ತು ಏನು ಮಾಡಿತ್ತು ಅಂತ ಸಿದ್ದರಾಮಯ್ಯ ಸಾಂದರ್ಭಿಕವಾಗಿ ಪ್ರಸ್ತಾಪ ಮಾಡಿದರೆ ಅದನ್ನ ಬಿಜೆಪಿ ಸಮರ್ಥನೆ ಮಾಡ್ಕೊಳ್ಳೋದು, ನೀನು ಕಳ್ಳ, ಹಾಗಾಗಿ ನಾವು ಕಳ್ಳತನ ಮಾಡಿದ್ದನ್ನೇ ಪ್ರಶ್ನೆ ಮಾಡ್ಬೇಕಾಗಿಲ್ಲ ಅನ್ನೋ ರೀತಿಯಾದಂತ ಅರ್ಥ ಇದರಿಂದ ಹೊರಗೆ ಬರ್ತಾ ಇದೆ. ಹಾಗಾಗಿ ಅಶೋಕ್ ಅವರು ಸಿದ್ದರಾಮಯ್ಯವರು ಮಾತಾಡಿದ್ದಕ್ಕೆ ಟೀಕೆ ಮಾಡ್ಲಿ, ಕಾಂಗ್ರೆಸ್ ಕಳ್ಳತನ ಮಾಡಿತ್ತು ಅಂತ ಹೇಳಿ ಆ ಸಂದರ್ಭದಲ್ಲಿ ಬಿಜೆಪಿ ಅಭ್ಯರ್ಥಿ ಸಹ ಕೊಪ್ಪಳದಲ್ಲಿ ಸ್ಪರ್ಧೆ ಮಾಡಿದ್ರು. ಸರಿಸುಮಾರು ಒಂದು 11,100 200 ಚಿಲ್ಲರ ಮತದಿಂದ ಸಿದ್ದರಾಮಯ್ಯವರು ಆ ಚುನಾವಣೆಯಲ್ಲಿ ಸೋಲ್ತಾರೆ. 1991ನೇ ಇಸ್ವಿ ಅಂತಂದ್ರೆ ಜನತಾದಳ, ಜನತಾ ಪರಿವಾರ ತುಂಬಾ ಬಲವಾಗಿ ಇದ್ದಂತ ಸಂದರ್ಭ.
ಇಡೀ ರಾಜ್ಯದಲ್ಲಿ ಬಹಳಷ್ಟು.
ಅಂತ ಸಂದರ್ಭದಲ್ಲಿ ಕೊಪ್ಪಳದಲ್ಲಿ ಸಿದ್ದರಾಮಯ್ಯವರು ಚುನಾವಣೆಗೆ ನಿಂತಿದ್ರು, ಅಲ್ಲಿ ಸೋಲು ಕಾಣ್ತಾರೆ. ತುಂಬಾ ಹಣಾಹಣಿಯ ಒಂದು ಪೈಪೋಟಿಯಲ್ಲಿ ನಡೆದಿರುತ್ತೆ. ಒಂದು 11,000 ಮತಗಳಿಂದ ಸೋತಾಗ, ಅದು ಲೋಕಸಭೆ ಕ್ಷೇತ್ರದಲ್ಲಿ 11,000 ಮತಗಳಿಂದ ಸೋತಾಗ ಏನಾದ್ರೂ ಆಗಿರ್ಬೋದೇನೋ ಅಂತ ಹೇಳಿ ಯಾವುದೇ ಒಬ್ಬ ಅಭ್ಯರ್ಥಿಗೆ ಅಥವಾ ಸಹಜವಾಗಿ ಯೋಚನೆ ಮಾಡೋರಿಗೂ ಸಹ ಬರ್ಬೋದು. ಅಲ್ಲಿ ಆಗಿದೆ ಆಗಿಲ್ಲ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಸಾಕ್ಷಿಗಳನ್ನ ಹುಡುಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಆಗ ಬಿಜೆಪಿ ಅಭ್ಯರ್ಥಿ ಸಹ ಅಲ್ಲಿದ್ರು, ಬಿಜೆಪಿಗೂ ಸಹ 1980ನೇ ಇಸ್ವಿಯಿಂದ ಕರ್ನಾಟಕದಲ್ಲಿ ರಾಜಕಾರಣ ಯಾವ ರೀತಿ ನಡೀತಾ ಇದೆ, ಚುನಾವಣೆಗಳು ಯಾವ ರೀತಿ ನಡೀತಾ ಇದೆ ಅನ್ನೋದು ಬಿಜೆಪಿಗೂ ಸಹ ಸ್ಪಷ್ಟವಾಗಿ ಗೊತ್ತಿತ್ತು. ಮತಗಳ್ಳತನ 1991ರಲ್ಲಿ ಆಗಿತ್ತು ಅಂತಂದ್ರೆ ಆ ಸಂದರ್ಭದಲ್ಲೇ ಬಿಜೆಪಿ ಅಭ್ಯರ್ಥಿಯಲ್ಲಿ ಕಂಪ್ಲೇಂಟ್ ಮಾಡ್ಬೋದಿತ್ತು, ಅಥವಾ ಬೇರೆ ಯಾವ್ದೋ ಪ್ರಕ್ರಿಯೆ ಮೂಲಕ. ನ್ಯಾಯಾಂಗವಂತೂ ಇದೆ, ಕೋರ್ಟ್ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸುತ್ತೆ. ಆ ಸಂದರ್ಭದಲ್ಲಿ ಅವರು ಮಾಡ್ಬೋದಿತ್ತು ಅದನ್ನ. ಅಂದ್ರೆ ಆ ಸಂದರ್ಭದಲ್ಲಿ ಮಾಡದೆ ಈಗ ಸಾಂದರ್ಭಿಕವಾಗಿ ಸಿದ್ದರಾಮಯ್ಯ ಹೇಳಿದ ಮಾತನ್ನ ಅಸ್ತ್ರವಾಗಿ ಬಳಸ್ಕೊಳ್ಳೋದಿದೆಯಲ್ಲ, ಅದು ಇವತ್ತಿನ ಏನು ಆರೋಪಗಳಿದ್ದಾವೆ ಇದಕ್ಕೆ ಸಮರ್ಥನೆ ಆಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಹೊನ್ನಾಳಿ ಚಂದ್ರ ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಧನ್ಯವಾದಗಳು ತಮ್ಮ ವಿಶ್ಲೇಷಣೆಗೆ, ತಮ್ಮ Point of View. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಆದ್ಮೇಲೆ ಇದಾಗಿತ್ತು ಇವತ್ತಿನ Point of View ಕಾರ್ಯಕ್ರಮ ಮತ್ತು ಅತಿಥಿಗಳ ಅಭಿಪ್ರಾಯ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು, ಚರ್ಚೆ, ಸಂವಾದ ಎಲ್ಲವನ್ನ ನೋಡೋದಕ್ಕೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಕಾರ್ಯಕ್ರಮದ ಬಗ್ಗೆ ಮತ್ತು ಈ ಕಾರ್ಯಕ್ರಮದ ಬಗ್ಗೆ ತಮ್ಗೆ ಏನಾದ್ರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.